ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನೀವು ನೋಡ್ತಿದ್ರ Prasad Karmar YouTube channel. ನಾನು ಪ್ರಸಾದ್. ಫ್ರೆಂಡ್ಸ್, ಎಂದಿನಂತೆ ಇವತ್ತು ಕೂಡ ನಾನು ಕೆಲಸಕ್ಕೆ ಹೊರಟಿದ್ದೇನೆ. ಸೋಮವಾರದ ದಿವಸ ಆಯಿತಾ. ಸೋಮವಾರ ದಿವಸ ಬೆಲ ಬೆಳಗ್ಗೆನೆ ಮಳೆ ಮರೆಯರೆ ಆಯ್ಕು, ಎಂಥ ಮಳೆ ಗೊತ್ತುಂಟ. ಈ ಮಳೆಗೆ ಕೋಟಾಗಿ ಕೆಲಸಕ್ಕೆ ಹೋಗ್ಲಿಕ್ಕೇ ಉದಾಸೀನ ಆಗ್ತದೆ ಅಂತ ಹೇಳಿ ಪ್ರಯೋಜನ ಇಲ್ಲ. ಒಟ್ಟಾರೆ ಮಳೆ ಬಂದು ಎಂತ ಕೂಡ ಮಾಡಲಿಕ್ಕೆ ಆಗೋದಿಲ್ಲ ಆಯಿತಾ. ಹಾಗಾಗಿ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಮೆಲ್ಲಕ್ಕೆ ಹೊರಟಿದ್ದೇನೆ. ಓಕೆ, ಮಾನ್ಯಕ್ಕೆ ಹೊರಟಿದ್ದೇನೆ. ಮಾನ್ಯದಲ್ಲಿ ಕೂಡ ಒಂದು ಸೈಟ್ ಉಂಟು, ನೀರ್ಚಲಲ್ಲಿ ಕೂಡ ಒಂದು ಸೈಟ್ ಉಂಟು. ಓಕೆ, ಎರಡು ಕೂಡ ಒಂದೇ ದಿವಸ ಕಂಪ್ಲೀಟ್ ಮಾಡಲಿಕ್ಕೆ ಆಯಿತಾ. ಹಾಗಾಗಿ ಫಸ್ಟ್ ನಾನು ಇವಾಗ ಮಾನ್ಯಕ್ಕೆ ಹೋಗ್ತಾ ಇದ್ದೇನೆ. ಓಕೆ ಓಕೆ ಮಂಜು ಕೂಡ ಉಂಟು ಮಾರಾಯ ಸ್ವಲ್ಪ. ಓಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಕ್ಯಾಮ್ರಾಗೆ ಸ್ವಲ್ಪ ಮಂಜು ತಾಗಿದೆ ಅಂತ ಕಂಡ್ರೆ ಸ್ವಲ್ಪ ಬ್ಲರಾಗಿ ಕಾಣಿಸ್ತಾ ಉಂಟು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಮಾನ್ಯದಲ್ಲಿ ಅರ್ಧದಷ್ಟು ಕೆಲಸ ಕಂಪ್ಲೀಟ್ ಆದ ನಂತರ ನೀರ್ಚಲಿಗೆ ಹೋಗ್ತೇವೆ. ನೀರ್ಚಲಲ್ಲಿ ಕಂಪ್ಲೀಟ್ ಆದ ನಂತರ ಮತ್ತೆ ಇದೇ ಒಂದು ಸೈಟಿಗೆ ಮತ್ತೆ ಬರ್ತೇವೆ ಆಯಿತಾ. ಮತ್ತೆ ಸೆಕೆಂಡ್ ಕೊಟ್ಟು ಕಂಪ್ಲೀಟ್ ಮಾಡಲಿಕ್ಕೆ ಉಂಟು. ಓಕೆ, ಸುಂದರಬಲ್ಲಿ ಸಾಮ್ರಾಟ್ ಬಸ್ ಸ್ಟ್ಯಾಂಡ್ ಇದೆ. ಸ್ವಲ್ಪ ಮುಂದೆ ಬಂದಿದ್ದೇವೆ ಅಂತಾದರೆ ಅಲ್ಲೇ ನಮ್ಮದು ಸೈಟ್ ಸಿಗುವಂಥದ್ದು. ಅಂದರೆ ಅವರ ಹೆಸರು ಕಿರಣ್ ರಾಜ್ ಅಂತ ಕಾಣ್ತದೆ. ಓಕೆ, ಅವರ ಮನೆಯಲ್ಲಿ ಇವತ್ತು ಕೆಲಸ. ಓಕೆ, ಅಲ್ಲಿಂದು ರೂಮ್ ಎಲ್ಲ ಪೇಂಟಿಂಗ್ ಮಾಡಲಿಕ್ಕೆ ಉಂಟು ಆಯಿತಾ. ಮನೆ ಫುಲ್ ಪೇಂಟ್ ಮಾಡಲಿಕ್ಕೆ ಉಂಟು. ಹಾಗಾಗಿ ಇವಾಗ ಸದ್ಯಕ್ಕೆ ರೂಮಿಗೆ ಮಾತ್ರ ಪೇಂಟ್ ಹಾಕುವಂಥದ್ದು. ಓಕೆ ಓಕೆ ಎರಡು ಗಾಡಿ ಇದೆ, ಇಬ್ಬರು ಬಂದಿದ್ದಾರೆ ಮರೆ, ನಾನೇ ಲಾಸ್ಟ್ ಅಂತ ಇವತ್ತು. ಓಕೆ, ನಾನೇ ಲಾಸ್ಟ್ ಇವ ಈಗ ಬಂದಿರುವಂಥದ್ದು ಆಯಿತಾ. ಎರಡು ಕೂಡ ಬಂದಿದ್ದಾರೆ. ಓಕೆ, ಗಾಡಿನ ಪಾರ್ಕ್ ಮಾಡ್ತೇನೆ ಇಲ್ಲಿ. ಓಕೆ, ಹಾಗೆ ಗೈಸ್, ಕೆಲಸ ಅರ್ಧದಷ್ಟು ಆಯಿತು, ಇನ್ನು ಮಧ್ಯಾಹ್ನ ಆಯ್ತು ಆಯಿತಾ. ಇನ್ನು ಊಟಕ್ಕೆ ನಾವು ಹೊರಟಿರುವಂಥದ್ದು ಮಾನ್ಯಕ್ಕೆ. ಓಕೆ, ಮಾನ್ಯ ಕದಂಬ ಹೋಟೆಲ್ಗೆ ಆಯಿತಾ, ಇಲ್ಲಿಗೆ ನಾವು ಬಂದಿರುವಂಥದ್ದು. ಹಾಗೆ ಕದಂಬ ಹೋಟೆಲ್ಗೆ ನಾವು ತಲುಪಿದ್ದೇವೆ ಆಯಿತಾ. ಹಾಗೆ ನಮ್ಮ ಗಿಡ್ಡ ಇವತ್ತು ಫುಲ್ಲು ಪಂಜಾಬಿ ಸ್ಟೈಲಲ್ಲಿ ಬಂದಿದೆ ನೋಡಿ, ತಲೆಗೆಲ್ಲ ಹಾಕೊಂಡಿದ್ದಾನೆ.
വണ്ടി കയറാൻ നോക്കും. വണ്ടി കയറിയാലും ഈ ചേട്ടനോട് പറയേണ്ടത് ചേട്ടനോട് കാസർഗോഡ് എത്തുന്ന കാര്യം മാത്രം. ഇവിടെ ഒന്ന് വന്ന് നമ്മുടെ ഇവിടെ കാസർഗോഡ് വണ്ടി
ಹಾಗೆ ಗೈಸ್, ನಂದು ಊಟ ಆಯಿತು. ಇನ್ನು ಗಿಡ್ಡನಿಗೋಸ್ಕರ ವೆಯ್ಟಿಂಗ್ ಆಯಿತಾ. ಅವನು ಇನ್ನೂ ಕೂಡ ಬರಲಿಲ್ಲ, ಬರಬೇಕಷ್ಟೆ.
ಹಾಗೆ ಗೈಸ್, ನಮಗೊಂದು ವಸ್ತು ಬೇಕಿದ್ದು, ಹಾಗಾಗಿ ಸ್ವಲ್ಪ ಮುಂದೆ ಬಂದಿದ್ದೇವೆ ಮಾನ್ಯಕ್ಕೆ. ಅಲ್ಲಿ ಅಂಗಡಿ ಓಪನ್ ಉಂಟಾದರೂ ಜನ ಇಲ್ಲ ಅಲ್ಲಿ. ಓಕೆ, ಇನ್ನು ಸೀದಾ ನಾವು ನೀರ್ಚಲ್ ಹೋಗ್ತೇವೆ ಆಯಿತಾ. ಇನ್ನು ನೀರ್ಚಲಲ್ಲಿ ಸೈಟ್ ಉಂಟು ನೋಡಿ, ಅಲ್ಲಿ ಅಲ್ಲಿಗೆ ಹೋಗಿ ಬರಬೇಕಿನ್ನು. ಸೀದಾ ನೀರ್ಚಲ್ ಟೌನಿಗೆ ಹೋಗ್ಬೇಕು ಫಸ್ಟು.
ಈತ ಬೀಡ ಆಯ್ತು ಅಯ್ಯೋ ಕಿಸು ಓ ನಾನು ನೀರು ಚಾಲಚ್ಚಿ.
Life lessons come one in a dozen. The other eleven give something from nothing. Life lessons come one in a dozen. The other eleven give something from nothing. Life lessons come one in a dozen. The other eleven give something from nothing. Life changes just open the door. One thing's certain, I'll always be yours.
ಹಾಗೆ ಗೈಸ್, ನಾವು ನೀರ್ಚಲ್ಗೆ ತಲುಪಿದ್ದೇವೆ ಆಯಿತಾ. ಒಂದು ವಸ್ತು ಬಾಕಿಯಾಗಿದೆ, ಅದನ್ನು ತರೋದಕ್ಕೋಸ್ಕರ ಇನ್ನು ಅಲ್ಲಿ ಹತ್ತಿರದಲ್ಲಿ ಒಂದು ಅಂಗಡಿ ಹೋಗ್ತಾ ಇದ್ದೇವೆ. ಓಕೆ,
ರಾಜ ಇದೆ.
ಅಲ್ಲ, ಎಂಕ್ ರಾತ್ರಿ ಬೇಲೆ ಉಂಡಿ ನೀರ್ ಚಲ್ಟೆ ಮೂಳೆ ಗಿಟ್ಟನೆ ಅತ್ತೆ ನಿಕ್ಲು ಬತ್ತು ಪ್ರಾಕ್ಟೀಸ್ ಅಲ್ಪ ನಾನು ಓಪನ್ ಅಲ್ಲಿ ದೀಪೆ. तेरे लिए सजना ए संग मेरे तू ए संग
ಹಾಯ್
ಅಚ್ಚೋ ಅಚ್ಚೋ ಮಚ್ಚಚ್ಚೋ ಅಚ್ಚೋ ಕೊಚ್ಚೋ ಕೊಚ್ಚಚ್ಚೋ ಅಚ್ಚೋ ಬಚ್ಚೋ ಕೊಚ್ಚಚ್ಚೋ.
ಮಚಾಚ ಮಚಾಚ. ಈಗ
ಈಗಾಗಲೇ ಕೆಲವೇ ಕ್ಷಣಗಳಲ್ಲಿ ನಮ್ಮ ಕೆಲಸ ಸ್ಟಾರ್ಟ್ ಆಗಲಿದೆ,
ಸ್ಟಾರ್ಟ್ ಆಗಲಿದೆ. ತದನಂತರ ಸರಿಯಾಗಿ ಐದು ಗಂಟೆಗೆ,
ಮುಕ್ತಾಯವಾಗಲಿದೆ.
ತದನಂತರ ಸರಿಯಾಗಿ ಐದೂವರೆ ಗಂಟೆಗೆ
Prasad karmar ಆದಷ್ಟು ಬೇಗನೆ ನಮ್ಮ ಕೆಲಸಕ್ಕೆ ಸಹಕರಿಸಿ ಮುಂದುವರಿಸಬೇಕಾಗಿ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸಂತುಯ ಗಾಡಿಗದ
ಹಾಗೆ ಗೈಸ್, ನಾವಿವತ್ತು ರತ್ನಾಕರ ಮಲ್ಲಮೂಳೆ ಅವರ ಮನೆಗೆ ತಲುಪಿದ್ದೇವೆ ಆಯಿತಾ. ಸೊ ನೀವು ನೋಡ್ಬೋದು ಅವರೊಂದು ಹೊಸ ಮನೆಯಲ್ಲಿ ಪೇಂಟಿಗೆಲ್ಲ ನಾವು ನಾವೇ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಅಲ್ಲಿ ಕೊಳವೆ ಇದೆ, ಅದಕ್ಕೆ ನಾವು ಪೇಂಟ್ ಹೊಡಿಲಿಕ್ಕೆ ಉಂಟಾಯ್ತಾ. ಸೊ ಇನ್ನು ಸ್ಲೀಕೆಲ್ಲ ಹೊಡಿಲಿಕ್ಕೆ ಉಂಟು, ಅದಕ್ಕೋಸ್ಕರ ನಾವು ಇವಾಗ ಬಂದಿರುವಂಥದ್ದು. ಅಲ್ಲಿ ಫುಲ್ ಶೀಟೆಲ್ಲ ಹಾಕಿದ್ದಾರೆ, ಮಳೆ ಎಲ್ಲ ಮಳೆ ನೀರೆಲ್ಲ ಬರಬಾರ್ದು ಅಂತೇಳಿ. ಓಕೆ, ಇನ್ನು ಅಲ್ಲಿಗೆ ನಾವೆಲ್ಲ ಸ್ಲೀಕೆಲ್ಲ ಹೊಡಿಲಿಕ್ಕೆ ಉಂಟು. ಓಕೆ, ಹಾಗಾಗಿ ನಾವು ಈ ಒಂದು ಸೈಟಿಗೆ ಬಂದಿರುವಂಥದ್ದು. ಓಕೆ, ಸೊ ಇಲ್ಲಿಯ ಫುಲ್ ಒಂದು ವೀಡಿಯೋವನ್ನು ನಾವು ನಿಮಗೆ ಒಂದು ದಿವಸ ತೋರಿಸಿಕೊಡ್ತೇವೆ ಆಯಿತಾ. ಸೊ ಅವ್ರ ಹತ್ರ ಮಾತಾಡಿ ಸಾಧ್ಯವಾದರೆ ಫುಲ್ ಇದರ ಒಂದು ಡೀಟೇಲ್ ವೀಡಿಯೋವನ್ನು ನಾನು ಮಾಡ್ತೇನೆ. ಓಕೆ,
ಕಾಯ್ತೀರಿ ಹಣ ಕೊರಿ ಕೊನಸಾರಳಂಜಿ. ಈಗ ನಮ್ಮ ಗಣೇಶ್ ಮೇಗಿನಡ್ಕ ನೀವು ಇಲ್ಲಿ ನೋಡ್ಬೋದು, ಕಲ್ಲಿನ ಕೆತ್ತನೆಯ ಕೆಲಸ ಮಾಡ್ತಾ ಇದ್ದಾರೆ.
ವಿಡಿಯೋ ಪ್ರಶಾಂತ.
ಹಾಗೆ ಗೈಸ್, ನೀವು ಇಲ್ಲಿ ನೋಡ್ಬೋದು ಇನ್ನು ತುಂಬ ಕೆಲಸ ಕಾರ್ಯಗಳೆಲ್ಲ ಬಾಕಿ ಇದ್ದಾವೆ ಆಯಿತಾ ಇನ್ನು ಮಾಡಲಿಕ್ಕೆ. ನೋಡ್ಬೋದು ಈ ರೀತಿಯೇ ಇದ್ದಾವೆ. ಓಕೆ, ಈಗ ಈಗ ನಾನು ನಿಮಗೆ ಕೊಳವೆ ತೋರಿಸ್ತೇನೆ. ಕೊಳವೆ ನೋಡಿ ಯಾರು ಯಾವ ರೀತಿ ಇದೆ ಅಂತ. ಫುಲ್ ಪೇಂಟ್ ಮಾಡಾಗಿದೆ, ಇನ್ನು ಸ್ಲೀಕೆಲ್ಲ ಹೊಡಿಲಿಕ್ಕೆ ಬಾಕಿ ಉಂಟು. ಓಕೆ, ನೋಡ್ತಾ ಇರಿ ನೋಡಿ ಈ ರೀತಿ ಇದೆ. ಓಕೆ, ಸೊ ಇದಿಷ್ಟು ನಮ್ಮ ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಿಗೋಣ ನಾವು ಮುಂದಿನ ವೀಡಿಯೋದಲ್ಲಿ. ಎಲ್ಲರಿಗೂ ಕೂಡ ಬಾಯ್.